ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ದತ್ತೂರಿ ಕಾಯಿಂದ ದೀಪನ ಯಾವ ರೀತಿ ಹಚ್ಚೋದು ಅನ್ನೋದ್ರ ಬಗ್ಗೆ ತೋರಿಸ್ತೀನಿ. ಮೊದಲನೇ ಫೋಟೋದಲ್ಲಿ ಬಂದೋ ಹಾಗೆ ಅದು ದತ್ತೂರಿ ಗಿಡ, ಆ ಗಿಡದಲ್ಲೇ ಈ ಕಾಯಿಗಳು ಬಿಡುತ್ತದೆ. ಇದು ಶಿವಂಗೆ ಮತ್ತು ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯವಾದಂತಹ ಕಾಯಿ ಅಂತ ಹೇಳ್ತಾರೆ. ಈ ದತ್ತೂರಿ ಗಿಡ ಸಾಮಾನ್ಯವಾಗಿ ಹೊಲಗಳಲ್ಲಿ ಮತ್ತು ಬೇಲಿಗಳಲ್ಲಿ, ರೋಡಲ್ಲಿ ಸಾಮಾನ್ಯವಾಗಿ ಬೆಳೆದಿರುತ್ತೆ. ಇದರಲ್ಲಿ ಬಿಳಿ ಹೂಗಳನ್ನ ಬಿಡುತ್ತೆ ಮತ್ತು ಕೆಲವೊಂದು ಆರೆಂಜ್ ಹೂಗಳನ್ನ ಬಿಡುತ್ತೆ. ಎರಡು ರೀತಿಯ ಗಿಡಗಳನ್ನ ನಾವು ನೋಡ್ಬೋದು. ಇದರಲ್ಲಿ ಕಾಯಿಗಳು ಬಿಡುತ್ತೆ. ಇದರಲ್ಲಿ ನಾನು ತಗೊಂಡಿರುವಂಥದ್ದು ಬಿಳಿ ಹೂವನ್ನು ಬಿಡುವಂತಹ ಗಿಡದಿಂದ ಈ ಕಾಯಿಗಳನ್ನ ತಗೊಂಡಿದ್ದೀನಿ. ಇದು ಶಿವಂಗೆ ಮತ್ತು ಲಕ್ಷ್ಮಿಗೆ ತುಂಬ ಪ್ರಿಯವಾದಂತಹ ಕಾಯಿ ಅಂತ ಹೇಳ್ತಾರೆ. ಈ ಕಾಯಿಯಿಂದ ದೀಪ ಹಚ್ಚೋದ್ರಿಂದ ನಾವು ಯಾವುದಾದ್ರೂ ಒಂದು ಕೆಲಸ ಅರ್ಧಕ್ಕೆ ನಿಂತಿದ್ರೆ, ನಾವು ಮನೆ ಕಟ್ಟೋದಾಗಿರ್ಬೋದು, ಜಾಗ ತಗೊಂಡಾಗಿರ್ಬೋದು, ಅಥವಾ ಹಣಕಾಸಿನ ಸಮಸ್ಯೆ ಇರ್ಬೋದು, ಯಾವುದಾದ್ರೂ ನಿಮಗೆ ಸಮಸ್ಯೆ ಇದ್ದಾಗ ಸಂಕಲ್ಪ ಮಾಡಿಕೊಂಡು ನಾವು ಲಕ್ಷ್ಮೀ ದೇವಿಗೆ ಹಚ್ಚೋದಾದರೆ ಈ ಕಾಯಿಗಳಿಂದ ದೀಪನ ಶುಕ್ರವಾರ ಮತ್ತು ಮಂಗಳವಾರ ಹಚ್ಚಬೇಕು. ಶಿವಂಗೆ ಹಚ್ಚೋದಾದರೆ ಕಾರ್ತಿಕ ಮಾಸದಲ್ಲಿ ಮತ್ತು ಶ್ರಾವಣ ಮಾಸದಲ್ಲಿ ಹಾಗೆ ಧನುರ್ಮಾಸದಲ್ಲಿ ಈ ಕಾಯಿಗಳಿಂದ ದೀಪ ಹಚ್ಚೋದ್ರಿಂದ ನಾವೇನು ಸಂಕಲ್ಪ ಮಾಡ್ಕೊಂಡಿರ್ತೀವಿ ಅದು ನೆರವೇರುತ್ತೆ ಅಂತ ಹೇಳ್ತಾರೆ. ಸಮುದ್ರ ಮಂಥನ ಸಮಯದಲ್ಲಿ ಉದ್ಭವವಾದಂಥ ಹಾಲಾಹಲ ಅದನ್ನು ಶಿವ ಮೊದಲು ಕುಡಿದಾಗ ಈ ಗಿಡ ಉದ್ಭವವಾಯಿತು, ಈ ದತ್ತೂರಿ ಕಾಯಿ ಉದ್ಭವವಾಯಿತು ಅಂತ ಹೇಳ್ತಾರೆ.
ಸಾಮಾನ್ಯವಾಗಿ ಈ ಕಾಯಿನ ನೀವು ಮನೆಗೆ ತಂದಾಗ ಮಕ್ಕಳ ಕೈಗೆ ಸಿಗದೇ ಇರೋ ಹಾಗೆ ಮಾಡಿ, ಯಾಕಂದರೆ ಇದು ವಿಷ ಅಂತ ಹೇಳ್ತಾರೆ. ಹಾಗಾಗಿ ಇದನ್ನೆಲ್ಲ ನೀವು ಕೂದಿ ಎಲ್ಲ ನೀಟ್ ಮಾಡಾದಮೇಲೆ ಚಾಕು ಆಗಿರ್ಬೋದು, ನಿಮ್ಮ ಕೈಗಳಾಗಿರ್ಬೋದು, ಪ್ಲೇಟ್ ಆಗಿರ್ಬೋದು, ಎಲ್ಲ ನೀಟಾಗಿ ತೊಳೆದು ನೀಟಾಗಿ ಇಟ್ಕೊಳ್ಳಿ. ಮಕ್ಕಳ ಕೈಲಿ ಯಾವುದೇ ರೀತಿ ಸಿಗಬಾರ್ದು. ಅದೇ ರೀತಿ ನೀವು ಪೂಜೆ ಎಲ್ಲ ಮಾಡಾದಮೇಲೆ ಇದನ್ನು ನದಿಗೆ ಬಿಡಬೇಕು. ಎಲ್ಲೂ ಸಿಕ್ಕಿದ ಕಡೆ ಎಸೆಯೋಕ್ಕೆ ಹೋಗಬೇಡಿ, ಯಾಕಂದರೆ ಇದು ವಿಷ ಅಂತ ಹೇಳ್ತಾರೆ. ಹಾಗಾಗಿ ಇದನ್ನು ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಅದೇ
ಈ ಗಿಡದಿಂದ ಕಾಯಿಂದನೂ ಕೂಡ ಆಯುರ್ವೇದಿಕ್ ಗುಣಗಳ ಒಳಗೊಂಡಿದ್ದು ಯಾವುದೋ ಒಂದು ಕಾಯಿಲೆಗೆ ಇದರಿಂದ ಔಷಧಿಯನ್ನು ಕೂಡ ತಯಾರು ಮಾಡ್ತಾರೆ. ಆದರೆ ಇದು ತುಂಬ ವಿಷಕಾರಿಯಾಗಿರೋದ್ರಿಂದ ತುಂಬ ಕೇರ್ಫುಲ್ಲಾಗಿ ಹ್ಯಾಂಡ್ಲು ಮಾಡಿ. ಮತ್ತು ಮುಳ್ಳುಗಳಿರುತ್ತೆ, ದೀಪ ಹಚ್ಚಬೇಕಾದ್ರೂ ಅಷ್ಟೇ ನೋಡಿಕೊಂಡು ದೀಪ ಹಚ್ಚಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಫ್ರೆಂಡ್ಸ್, ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ಪ್ಲೀಸ್ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ friends. Thank you so much.